ಇನ್ನಿತರ ಎಲ್ಲ ಮಹಾಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಸಮಾರಂಭದ ಒಂದು ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಮ್ಮ ಆತ್ಮೀಯರು ಮಾಜಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೆ ಸಾಹೇಬ್ರೆ, ಬಾಬು ಅಲಿಜಿಯವರೇ,
ಅದು ಬ್ಯಾರ್ರಿಗೆ ಒಪ್ಸಿದೆವು ಎಲ್ಲ ಟೀಚರ್ಗಳು.
ನನಗಿಂತ ಎಲ್ಲರೂ ಹಿರಿಯರು, ದೊಡ್ಡ ದೊಡ್ಡ ಜನ, ಉದ್ಯಮಿಗಳು ಎಲ್ಲರೂ ನೀವು ಕೂತಾಗ ನಿಮ್ಮ ಎದುರು ನಾನು ಭಾಷಣ ಮಾಡೋದು ಏನೂ ಇಲ್ಲ.
ಹ್ಞೂ.
ಮೊದಲನೇದಾಗಿ ನಾನು ಗುರುಬಸವ ಪಟ್ಟದೇವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನ್ ಪೂರ್ವಭಾವಿ ಸಭೆನೇ ಸುಂದರವಾಗಿ ಮಾಡಿದ್ರಿ ಅಂದ್ರೆ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಯಾವ ರೀತಿ ಇರ್ಬೋದು ಎಂಬ ಕಲ್ಪನೆ ಮಾಡ್ಕೊಳ್ಳೋ ತರ ತಾವು ಪೂರ್ವಭಾವಿ ಸಭೆ ಮಾಡಿದ್ರಿ. ಅದಕ್ಕೆ ನಾನು ಗುರುಬಸವ ಪಟ್ಟದೇವರಿಗೆ ಮೊದಲನೇದಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಬಸಲಿಂಗ ಪಟ್ಟದೇವರಿಗೆ ಹೇಳ್ತೇನೆ, ಯಾಕಂದ್ರೆ ಅವ್ರು ನನ್ನ ಬರ್ತ್ಡೇ ಮಾಡಬೇಡ್ರಿ ಅಂತ ಕೂತಿದ್ರು, ಬಹಳ ಜಿದ್ದು ಮಾಡಿದ್ರು ಅಪ್ಪ. ನಾವೆಲ್ಲ ಏನು ಒತ್ತಾಯ ಮಾಡಿದೇವು ಅಂತ ಇವತ್ತು ಹೇಳಲಿಕ್ಕಾಗಲ್ಲ. ಅವ್ರು ಒಂದೇ ಮಾತಂದ್ರು, ನಾನು ಕಾಯಕ್ ಮಾಡೋ, ನನಗೆ ಯಾಕ ಈ ಉತ್ಸವಗಳು ಬೇಕು, ನನಗೆ ಯಾವ ಉತ್ಸವಗಳು ಬೇಡ, ನಾನು ನನ್ನ ಜನ್ಮದಿನದಿಂದ ಆ ಅಂತ ಮಕ್ಕಳ ಒಂದು ಜನ್ಮದಿನ ಮಾಡ್ರಿ ಅಂತೇಳಿ ನಿಮ್ಗೆಲ್ಲ ಕರೆ ಕೊಟ್ಟು ನಾನು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ, ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಎಪ್ಪತ್ತೈದರಾದ್ರೇನು ನೂರಾದ್ರೇನು ಅದೆಲ್ಲ ಬಸವಣ್ಣಗೆ ಅರ್ಪಣೆ ಮಾಡ್ತೀನಿ, ಚನ್ನಬಸವ ಪಟ್ಟದೇವರಿಗೆ ಅರ್ಪಣೆ ಮಾಡ್ತೀನಿ, ನನ್ನ ಉತ್ಸವ ಮಾಡಬೇಡ್ರಿ ಅಂತ ಬಹಳ ಜಿದ್ದು ಮಾಡಿ ಏನದಂತಂದ್ರೆ ಬಸಲಿಂಗ ಪಟ್ಟದೇವ್ರು ಹೇಳಿದ್ರು. ಆದ್ರೂ ನಾವು ಎಲ್ಲರೂ ವೇದಿಕೆ ಮೇಲೆ ಕೂತಂತ ಎಲ್ಲರೂ ಮತ್ತು ವಿಶೇಷವಾಗಿ ಗುರುಬಸವ ಪಟ್ಟದೇವರು ಇದೆಲ್ಲ ಅವ್ರಿಗೆ ಸಲ್ತು. ಬಹಳ ಅಪೂರ್ವದಿಂದ ತಾವು ಮನವೊಲಿಸಿದ್ ಒಪ್ಸಿದ್ರಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಏನ್ ತಾವು ಒಪ್ಸಿದ್ರಿ, ಅದಕ್ಕೆ ನಿಮಗೆ ವಿಶೇಷವಾದಂತಹ ಧನ್ಯವಾದಗಳು. ಬಸಲಿಂಗ ಪಟ್ಟದೇವರು ಇವತ್ತಿನ ವಾತಾವರಣದಲ್ಲಿ ನಾವೆಲ್ಲ ನೋಡಿದೇವೆ, ಅವ್ರು ಏನ್ ಕಷ್ಟಪಟ್ಟಿದ್ದಾರೆ ಅದನ್ನೆಲ್ಲ ನೆನ್ಸ್ಕೊಳ್ಳಕ ಅವತ್ತಿನ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ನನ್ನ ಒಂದು ಆಸೆ ಇದೆ.
ಕಲ್ ಕಲ್ ಒಳಗೆ ಕಲ್ ಗಣಸು
ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ.
ಕಲ್ ಒಳಗೆ ಕೇಳು.
ನಲವತ್ತು ಮಕ್ಕಳಿಗೆ ತೆಗೆದುಕೊಂಡು ಒಂದು ಗುರುಕುಲ ಆರಂಭ ಮಾಡಿ ಇವತ್ತು ಇಪ್ಪತ್ತು ಸಾವಿರ ಮಕ್ಕಳಿಗೆ ವಿದ್ಯಾದಾನ ಮಾಡ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದ್ರ ಪೂಜ್ಯ ಬಸಲಿಂಗ ಪಟ್ಟದೇವರು ಮಾಡ್ತಾರೆ.
ಕಿಲ್ ಕಿಲ್ ಎಂದಾಗಿ
ಅದು ಇತಿಹಾಸ ಪುಟ ಸೇರ್ತಕ್ಕಂಥ ಕೆಲಸ ಇದೆ ಅಂತ ಹೇಳಿ ಇವತ್ತು ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು
ಇವತ್ತು ಆ ಗುರುಕುಲದಿಂದ ಅನೇಕ ಜನ I A S officer ಆಗಿದ್ದಾರೆ, ಅನೇಕ ಜನ I P S ಆಫೀಸರ್ ಆಗಿದ್ದಾರೆ.
ತಿರುಗಿ ಈ ಕಡೆ ಹೆಣ ತೊಡಿತಾನ.
ಇವತ್ತ I I ಟಿಯಲ್ಲಿ ಸಾಧನೆ ಮಾಡಿದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳಿಂದ ಸನ್ಮಾನ ಮಾಡ್ಕೊಳ್ತಕ್ಕಂಥ ರೀತಿ ಹಾಗಾದ್ರೆ ಏನಾದ್ರೂ ಆಗ್ತದಂದ್ರೆ ಅದಕ್ಕೆ ನೀವೆಲ್ಲರೂ ಕಾರಣೀಭೂತರಿದ್ರಿ. ಎಲ್ಲಾ ಭಕ್ತರ ಶ್ರಮ ಅದರಲ್ಲಿ ಅಡಗಿದೆ, ನಿಮ್ಮೆಲ್ಲರ ಸಹಕಾರ ಅದರಲ್ಲಿ ಅಡಗಿದೆ. ನೀವೆಲ್ಲರೂ ಸಹಾಯ ಮಾಡಿದ ಪರಿಣಾಮವಾಗಿ ಭಾಲ್ಕಿ ಮಠ ಈ ಒಂದು ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಇದೆ. ಅದಕ್ಕೆ ನನ್ನ ವಿನಂತಿ ಇದೆ, ಪೂಜ್ಯ ಬಸವಲಿಂಗ ಪಟ್ಟದೇವರು ಅವರಿಗಿರ್ತಕ್ಕಂಥ ಒಂದು ಕಾಳಜಿ, ಅವ್ರ ಕರುಣೆ, ಅವರ ಒಂದು ಹಾಲಿನಂತ ಹೃದಯ, ಇವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೊಂಡು ಒಂದರಿಂದ ಎರಡು ದಿನ ಮಾತ್ರ ಅಪ್ಪಾಜಿ ಕಾರ್ಯಕ್ರಮ ಹೆಂಗಿರ್ಬೇಕು ಅಂದ್ರೆ ಆ ಕಾರ್ಯಕ್ರಮ ಇತಿಹಾಸ ಪುಟ ಸೇರ್ಬೇಕಾದ್ರೆ ಬಹಳ ದಿನ ಮಾಡಬಾರ್ದು.
ಒಂದಿಲ್ಲ ಎರಡು ದಿನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಆ ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಗುರುಬಸವ ಪಟ್ಟದೇವರು ಹೇಳಿದಂಗೆ ಒಂದು ವೇಳೆ ರಾಷ್ಟ್ರಪತಿಗಳು ಬಂದ್ರೆ ಅದು ಆಟೋಮೆಟಿಕ್ಲಿ ಇತಿಹಾಸ ಪುಟ ಸೇರ್ತದೆ. ಹಿಂದೆ ಭೀಮಣ್ಣ ಖಂಡ್ರೆ ಸಾಹೇಬರು ನೇತೃತ್ವದಲ್ಲಿ ಶಂ ಡಾಕ್ಟರ್ ಶಂಕರ್ಲಿಂಗ್ ಶಂಕರ್ ದಯಾಳ್ ಶರ್ಮಾ ಅವರು ಬಂದು ಪೂಜ್ಯ ಚನ್ನಬಸವ ಪಟ್ಟದೇವರ ನೂರನೇ ಜನ್ಮ ದಿನಾಚರಣೆ ಮಾಡಿದ್ದು ಇತಿಹಾಸ ಪುಟ ಇದೆ. ಇವತ್ತಿಗೂ ನಾವೆಲ್ಲರೂ ಅದನ್ನ ನೆನೆಸ್ಕೊಳ್ತಾ ಏನು ಮಾಡ್ತಾ ಇದ್ದೇವೆ. ಅದೇ ರೀತಿ ಬಸವಲಿಂಗ ಪಟ್ಟದೇವರ ಎಪ್ಪತ್ತೈದನೆಯ ಜನ್ಮದಿನ ಆ ರೀತಿ ಆಗಬೇಕು. ಒಂದು ದಿನ ಪೂರ್ಣವಾಗಿ ಸ್ವಾಮೀಜಿಗಳಿಗೆ ಮೀಸಲಾಗಿರ್ಬೇಕು. ಭಾಲ್ಕಿ ಮಠ ಇಡೀ ರಾಜ್ಯ ಮಟ್ಟದಲ್ಲಿ ಬೆಳೆದಿದೆ. ಎಲ್ಲ ಸ್ವಾಮೀಜಿಗಳ ಬಾಯಲ್ಲಿ ಬಸ್- ಬಸವಲಿಂಗ ಪಟ್ಟದೇವರು, ಚನ್ನಬಸವ ಪಟ್ಟದೇವರು, ಭಾಲ್ಕಿ ಹಿರೇಮಠ ಎಂಬುದಿದೆ. ಹಾಗಾಗಿ ನಾಡಿನ ಎಲ್ಲ ಹಿರಿಯ ಮಠಾಧೀಶರುಗಳಿಗಾಗಿ ಒಂದು ದಿನ ವೇದಿಕೆ ಮೀಸಲಿರ್ಬೇಕು. ಅದರಲ್ಲಿ ಯಾರು ರಾಜಕಾರಣಿಗಳು ಬೇಡ, ಏನೂ ಬೇಕಾಗಿಲ್ಲ. ಕೇವಲ ಬಸವ ತತ್ವ, ಬಸವ ತತ್ವ, ಬಸವ ತತ್ವ. ಒಂದು ದಿನ ಪೂರ್ತಿಯಾಗಿ ಇವತ್ತಿನ ಈ ಆಧುನಿಕ ಯುಗದಲ್ಲಿ ಏನು ನಡೀತದ, ರಾಜಕಾರಣಿಗಳು, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲರೂ ಯಾರ್ಯಾರಿಗೆ ಏನೇನು ಅವಕಾಶ ಇದೆ ಆ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಎರಡರಿಂದ ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನ ಮಾಡಿದರೆ ಚೆನ್ನಾಗಿರ್ತದಂತ ನನ್ನ ಒಂದು ಸಲಹೆ ಇದೆ. ಆಮೇಲೆ ಗ್ರಂಥ ಹೇಳ್ತಾ ಇದ್ರಿ, ಅಪ್ಪೋರೇ ಸಾಕಷ್ಟು ಗ್ರಂಥಗಳು ಬರೆದಿದ್ದಾರೆ. ಯಾವ ರೀತಿ ಚನ್ನಬಸವ ಪಟ್ಟದೇವರ ಟೈಮಿನ ಕಾಯಕ ಪರಿಣಾಮಿ ಪುಸ್ತಕ ತಾವು ಪ್ರಿಂಟ್ ಮಾಡಿದ್ರಿ, ಬಸವಲಿಂಗ ಪಟ್ಟದೇವರೇ ಇಲ್ಲಿ ತನ ಹೊರಗೆ ತಂದಿರತಕ್ಕಂಥ ಎಲ್ಲ ಗ್ರಂಥಗಳನ್ನು ಸೇರಿಸಿ ಒಂದು ದೊಡ್ಡ ಗ್ರಂಥವನ್ನ ಅವತ್ತು ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ರೆ ಅದು ಬಹಳ ಉಪಯುಕ್ತ ಆಗ್ತದೆ, ಎಲ್ಲರ ಮನೆಯಲ್ಲಿ ಉಳ್ಕೋತದೆ, ಅದು ಬಸವಲಿಂಗ ಪಟ್ಟದೇವರ ಹೆಸರಿನಲ್ಲೇ ಉಳ್ಕೋತದೆ. ಅದರಲ್ಲಿ ಎಪ್ಪತ್ತೈದು ಗ್ರಂಥಗಳನ್ನು ಸೇರಿಸಿ ಒಂದೇ ಗ್ರಂಥ, ಎಲ್ಲ ಲೇಖಕ ಬಸವಲಿಂಗ ಪಟ್ಟದೇವರೇ ಅವರೇ ಬರೆದಿದ್ದಾರೆ, ಸುಮಾರು ಪುಸ್ತಕಗಳು ಬರೆದಿದ್ದಾರೆ. ಅಪ್ಪರು ಕೇವಲ ವಚನ ಪ್ರವಚನದಲ್ಲಿ ಮಾತ್ರ ವಿಶ್ವಾಸ ಇಟ್ಟ ಇಡ್ಲಾರ್ದೆ ನಿಜವಾಗಿಯೂ ಕಾಯಕ ಮಾಡಿ ನಿಜವಾಗಿಯೂ ಜನರಿಗೆ ಯಾವ ರೀತಿಯಿಂದ ಲಾಭ ಆಗ್ತದ ಅನ್ನೋ ನಿಟ್ಟಿನಲ್ಲಿ ಯೋಚನೆಗಳನ್ನು ಮಾಡಿ ಇವತ್ತಿನವರೆಗೆ ಬದುಕಿದ್ದಾರೆ. ಅವರ ಒಂದು ಸಾರ್ಥಕ ಬದುಕನ್ನ ನಾವು ಅದರಲ್ಲಿ ಉಲ್ಲೇಖ ಮಾಡಿ ಸುಮಾರು ಜನ ಸಾಹಿತಿಗಳು ಬಂದಾರೆ, ಇಲ್ಲಿ ಜಗನ್ನಾಥ ಹೆಬ್ಬಾಳ್ಕರ್ ಬಂದಾರ, ಸುರೇಶ್ ಚನ್ನಶೆಟ್ಟಿ ಅವರು ಬಂದಾರ, ಅನೇಕ ಜನರು ಇಲ್ಲೆಲ್ಲರೂ ಇದ್ದಾರೆ. ಅವರೆಲ್ಲರ ಒಂದು ಟೀಮು ಮಾಡಿ ನಾವು ಮನಸ್ಸು ಮಾಡಿದ್ರೆ ಒಂದ್ ತಿಂಗಳಲ್ಲಿ ನಾವು ಮಾಡಿ ತೋರಿಸ್ಬೋದು, ಆ ಇತಿಹಾಸ ಸೃಷ್ಟಿ ಮಾಡ್ಬೋದು ಎಂಬ ಮಾತನ್ನು ಹೇಳಿ ಇಪ್ಪತ್ತೈದನೇ ಆಗಸ್ಟ್ದಂದೇ ಕಾರ್ಯಕ್ರಮ ಆಗಬೇಕು, ಅದಕ್ಕೆ ಮಹತ್ವ ಇದೆ. ಅದ್ರ ಮುಂದ ಅದ್ರ ಹಿಂದ ಹಿಂಗೆ ಯಾವ ತಾರೀಖುಗಳು ಯೋಚನೆ ಮಾಡಬೇಡ್ರಿ. ಇಪ್ಪತ್ತೈದನೇ ಆಗಸ್ಟ್ ಅಪ್ಪ ಅವರ ಜನ್ಮದಿನದಂದು ನಾವು ಎಲ್ಲ ಇಪ್ಪತ್ತು ಸಾವಿರ ಮಕ್ಕಳನ್ನು ಅಲ್ಲಿ ಸೇರುವ ರೀತಿಯಲ್ಲಿ ನೋಡ್ಕೋಬೇಕು. ಅದಕ್ಕೆ ಯಾರಾದ್ರೂ ಕಾರಣೀಭೂತರಿದ್ರೆ ಬಸಲಿಂಗ ಪಡೆದ್ರೇರ. ಇವತ್ತು ಇತಿಹಾಸದ ಯಾ ಎಲ್ಲಾ ದಾನಗಳು ನಡೆದಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನದ. ನೀವು ಒಂದೊಂದು ಕುಟುಂಬ ಬೆಳೆಸ್ತಾ ಇದ್ರಿ ಇವತ್ತು. ಇವತ್ತು ವರ್ಷಕ್ಕೆ ಐದುನೂರು ವೈದ್ಯರು ಅದರ ಗುರುಕುಲದಿಂದ ಹೋಗ್ಲತ್ತಾರ, I I T ಹುಡುಗರು ಹೋಗ್ಲತ್ತಾರ ಅಂತಂದ್ರೆ ಅಷ್ಟು ಕುಟುಂಬಗಳಲ್ಲಿ ತಾವು ಬೆಳಕು ಚೆಲ್ತಾ ಇದ್ರಿ. ಅಂತ ಇತಿಹಾಸ ಮಾಡಿರ್ತಕ್ಕಂಥ ಬಸವಲಿಂಗ ಪಟ್ಟದೇವರ ಜನ್ಮದಿನವು ಇತಿಹಾಸ ಪುಟ ಸೇರುವ ನಿಟ್ಟಿನಲ್ಲಿ ಆಗಬೇಕು. ಆ ನಿಟ್ಟಿನಲ್ಲಿ ನಾನಂತೂ ತನು ಮನ ಧನದಿಂದ ತಮ್ಮ ಜೊತೆ ಇದ್ದೀನಿ ಅಂತ ಹೇಳಿ.